ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದನೆ ಮಾಡುವಂತೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ನಗರಸಭೆಯ ಪೌರಾಯುಕ್ತ ಜ್ಯೋತಿ ಗಿರೀಶ್ ಅವರು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಆಗಸ್ಟ್ ಹನ್ನೆರಡರ ಮಧ್ಯಾಹ್ನ ಎರಡು ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ನಗರಸಭೆಯಲ್ಲಿ ನೂತನ ಅಧ್ಯಕ್ಷ ಈಶ್ವರ್ ವಾಳೆನ್ನವರ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಅವರು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಸಾಮಾನ್ಯ ಸಭೆಯಲ್ಲಿ ನಗರಸಭೆ ಸಿಬ್ಬಂದಿಯವರು ಮತ್ತು ಅಧಿಕಾರಿ ವರ್ಗದವರು ಸರಿಯಾಗಿ ಸಾರ್ವಜನಿಕರಿಗೆ ಸ್ಪಂದಿಸುವುದಿಲ್ಲ ಎಂದು ನಗರಸಭೆಯ ಸದಸ್ಯರು ದೂರುಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪೌರಾಯುಕ್ತ ಜ್ಯೋತಿ ಗಿರೀಶ್ ಅವರು ಅಧಿಕಾರಿಗಳಿಗೆ ಖಡಕ್ಕಾಗಿ ಎಚ್ಚರಿಕೆ ನೀಡಿದರು. ನೀವು ಸಾರ್ವಜನಿಕರೊಂದಿಗೆ ಸರಿಯಾಗಿ ಸ್ಪಂದನೆ ಮಾಡದೇ ಇದ್ದರೆ ಅಂಥವರಿಗೆ ನೋಟಿಸ್ ಜಾರಿ ಮಾಡಿ ರಿಲೀವ್ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದರು. ಇನ್ನು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ನಗರಸಭೆಯ ಸಭಾಭವನದಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಪೌರಾಯುಕ್ತ ಜ್ಯೋತಿ ಗಿರೀಶ್ ಅವರು ಹಿಂದೂ ರುದ್ರಭೂಮಿ ಹತ್ತಿರ ವಾಣಿಜ್ಯ ಮಳಿಗೆ ನಿರ್ಮಾಣ, ವಿವಿಧ ಬಡಾವಣೆಗಳಲ್ಲಿ ಉದ್ಯಾನವನ, ಧೂಮಪಾನ ಪದಾರ್ಥಗಳ ನಿಷೇಧ ಕಾಯ್ದೆ ಹಾಗೂ ಮಾರಾಟಗಾರರ ಟ್ರೇಡ್ ಲೈಸೆನ್ಸ್, ಬೀದಿ ದೀಪ ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ನಡೆಸಲು ಸದಸ್ಯರ ಪರವಾನಗಿಯನ್ನು ಪಡೆದುಕೊಂಡರು. ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರು ಹಾಗೂ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಆಗ್ತೈತೆ ಪಬ್ಲಿಕ್ಕಿಗೆ. ನೀವೇನಾದ್ರು ಹಿಂಗೆ ಮಾಡ್ರೆ ಪಬ್ಲಿಕ್ ನಾನು ಕೌನ್ಸಿಲ್ ಮಾಡಿ ರೆಸಲ್ಯೂಷನ್ ಮಾಡಿಬಿಟ್ಟು ಆಕ್ಟ್ ಪ್ರಕಾರ ರಿಲೀವ್ ಮಾಡಿಸ್ತೀನಿ. ಸಾರ್ವಜನಿಕ ಅನಗತ್ಯ ತೊಂದರೆ ಆಗ್ತಾ ಇದ್ದಾವೆ.
ಏ ಇರ್ತೈತಿ ಮಾರಾಯ, ಅವ್ರಿಗೆ ದುಡ್ಡಾಗ ತಂದಿರ್ತಾರೆ, ಹೋಗಿರ್ತಾರ ತಂದ.
ಇಲ್ಲ, ನಾನ್ ಗೊತ್ತ್ರಿ, ಒಂದು ಶ್ರೀಧರ ಒಂದು ನಿಮಿಷ ತಡ್ರಿ. ಊರು ನಾನು ಸುತ್ತೊಡೆದಂಗೆ ನೀವು ಯಾರು ಸುತ್ತೊಡೆಯಲ್ಲ. ಕೆನಾಲ್ ರೋಡ್ ಮೇಲೆ ಅದೆಷ್ಟು ಸರಿ ಹೋಗಿದ್ರಿ? ಅಲ್ಲಿ ಸತ್ತರ್ದು ಬಂದಾಕಿರ್ತ ಸತ್ ಪ್ರಾಣಿ ಬದುಕಿದ ಸತ್ ಮೇಲೆ ತಡಿ ಬೆಡ್ಡು ಎವ್ರಿಥಿಂಗ್ ಅಲ್ಲೇ ಇದಾವೆ. ಆ ಕೋಳಿದು ಅಲ್ಲೇ ಐತೆ. ಅದು ಇನ್ನೊಂದು ಯಾವುದೋ ಫ್ಯಾಕ್ಟ್ರಿದು ಲಿಕ್ವಿಡ್ ಬರುತ್ತಲ್ಲ, ಶುಗರ್ ಫ್ಯಾಕ್ಟ್ರಿದು, ಅದನ್ನು ಅಲ್ಲೇ ಹಾಕ್ಯಾರೆ. ಹಾ, ಒಬ್ರರು ನೋಡಿ ನೋಡಿಲ್ಲ.
ಮಳ್ಳಿ ಮಳ್ಳಿ
ಊರ್ ಸುತ್ರಿ ಅಂತ ಹೇಳ್ತೀವಿ. ನಾನು ಅದೇ ಹೇಳ್ತೀನಿ, ರೆಸಲ್ಯೂಷನ್ ಮಾಡಮ್ಮ. ಯಾರು ಸಾರ್ವಜನಿಕರ ಕೆಲಸ ಮತ್ತು ಇದ್ರ ನಿ- ನಿರ್ಲಕ್ಷ್ಯತೆ ಮಾಡ್ತಾರೋ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಮಾಡಿ as per the act relieve ಮಾಡಕ್ಕೆ ಇದು ಮಾಡಿಬಿಡ್ರಿ.
ಟೆಂಡರ್ ಇಲ್ಲಿಕಂದ್ರ ಜಾಗ ನಮ್ಮ ಅತಿಕ್ರಮವಾಗಿ ಹೋಗ್ಲಾಕತ್ತಾವ, ದೊಡ್ಡ ಕಿಮ್ಮತ್ತಿನ ಜಾಗ ಅದಾವ. ಅದಕ್ಕೆ ನಂದೇನು ವಿಚಾರ ಐತಿ, ಎಲ್ಲಾ ಎಷ್ಟು ನಮ್ಮ ಜಮಖಂಡ್ಯಾಗ ಗಾರ್ಡನ್ ಅದಾವ ಎಲ್ಲಾ ಕಡೆ ನೋಡ್ಕೊಂಡು ಬಂದು ಅದನ್ನ ತಂದು ಆ ಟೆಂಡರ್ ಕರೆದು ಅದನ್ನ ಎಲ್ಲಾ ಗಾರ್ಡನ್ಗಳು ಇದನ್ನ ಮಾಡಿಕೊಡ್ರಿ, ಬೇಲಿ ಹಾಕಿಕೊಡ್ರಿ.
ಧೂಮಪಾನ ನಿಷೇಧ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಮಾರ್ಗಸೂಚಿಗಳನ್ನು ಜಾರಿಗೊಳಿಸಿರುತ್ತಾರೆ. ಅದರಂತೆ ನಗರ ಸ್ಥಳೀಯ ಸಂಸ್ಥೆಗಳು ಈ ಕೆಳಕಂಡ ಜವಾಬ್ದಾರಿಗಳನ್ನು ಹೊಂದಿರುತ್ತವೆ. ಅವುಗಳನ್ನು ಪಾಲಿಸಲು ಕಟ್ಟುನಿಟ್ಟಾಗಿ ಪಾಲಿಸಲು ತಿಳಿಸಿರುತ್ತಾರೆ. ಸಾರ್ವಜನಿಕ ಪ್ರದೇಶ, ಹೊರಾಂಗಣ, ಒಳಾಂಗಣ ಮತ್ತು ಕೆಲಸದ ಪ್ರದೇಶಗಳು ಹಾಗೂ ಶಿಕ್ಷಣ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಧೂಮಪಾನವನ್ನು ಮಾಡುವುದು, ಮಾರಾಟ ಮಾಡುವುದು ಕಟ್ಟುನಿಟ್ಟಾಗಿ ನಿಷೇಧಿಸಬೇಕು. ಸಿಗರೇಟ್ ತುಂಡುಗಳನ್ನು ಎಲ್ಲೆಂದರಲ್ಲಿ ಬಿಸಾಡುವುದನ್ನು ನಿಷೇಧಿಸುವುದು. ವಾಣಿಜ್ಯ ಸಂಸ್ಥೆಗಳು, ಇತರ ಸಂಸ್ಥೆಗಳು ನಿರ್ದಿಷ್ಟ ಧೂಮಪಾನ ಪ್ರದೇಶಗಳನ್ನು ರಚಿಸಬೇಕು. ವಾಣಿಜ್ಯ ಸಂಸ್ಥೆಗಳಲ್ಲಿ ವಾಣಿಜ್ಯ ಪರವಾನಗಿ ನೀಡುವಾಗ ಇದನ್ನು ಕಡ್ಡಾಯವಾಗಿ ಷರತ್ತಿಗೆ ಉಳ- ಒಳಪಡಿಸುವುದು ಹಾಗೂ ಮಾರಾಟ ಮಾಡುವವರು ತಂಬಾಕು, ಸಿಗರೇಟು, ಬೀಡಿ ಇತರೆ ಮಾರಾಟ ಮಾಡುವವರು ಕಡ್ಡಾಯವಾಗಿ ನಗರಸಭೆಯಿಂದ ಟ್ರೇಡ್ ಲೈಸೆನ್ಸ್ ಅನ್ನು ಪಡೆದಿರಬೇಕು. ಇಲ್ಲವಾದಲ್ಲಿ ಅವರ ಮೇಲೆ ಸೂಕ್ತ ಕ್ರಮ, ಆ, ಯಾವುದು ಟೊಬ್ಯಾಕೊ ಪ್ರಾಡಕ್ಟ್ ಆಕ್ಟ್ ಎರಡ್ ಸಾವಿರದ ಮೂರರಂತೆ ಆ, ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲು ಸೂಚಿಸಿರುತ್ತಾರೆ.